ಒಂದೂವರೆ ಗಂಟೆಗೆ ನಿಮಗೆಲ್ರಿಗೂ ಊಟ ಹಾಕ್ತಾರೆ ಅಂತ ಹೇಳಿದ್ದಾರೆ. ನನಗೆ ಆರು ನಿಮಿಷ ಇದೆ, ಐದು ನಿಮಿಷದಲ್ಲಿ ನಾನು ಮುಗಿಸ್ಬಿಡ್ತೀನಿ, ಅಷ್ಟು ಸಹಿಸ್ಕೊಂಡ್ರೆ ಸಾಕು. ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಅತಿ ಗಣ್ಯರೇ, ಸಾರ್ವಜನಿಕ ಬಂಧುಗಳೇ, ಹಿರಿಯರೇ, ಮುಳುಬಾಗಿಲು ತಾಲೂಕಿನ ಎಲ್ಲ ಸಮಸ್ತ ನಾಗರಿಕ ಬಂಧುಗಳೇ ಹಾಗೂ ಮಾಧ್ಯಮದ ಮಿತ್ರರೇ, ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿರ ಇವತ್ತು ಮುಖ್ಯ ಡಿ ವಿ ಜಿ ಅವರ ಜಯಂತ್ಯದ ಪರವಾಗಿ, ಜಿಲ್ಲಾ ಆಡಳಿತ ಪರವಾಗಿ ಹಾಗೂ ನಮ್ಮ ಈ ಪರವಾಗಿ ತಮಗೆಲ್ಲವೂ ಹಾಗೂ ಮುಳುಬಾಗಿಲು ಜನತೆಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು, ಶುಭಾಶಯಗಳನ್ನು ತಿಳಿಸಲಿಕ್ಕೆ ಬಯಸ್ತೀನಿ. ಡಿ ವಿ ಗುಂಡಪ್ಪಗೆ ಅಷ್ಟುಗಳನ್ನ ಗೋಪಾಲರು ಮತ್ತು ನಾಗರಾಜ್ ಅವರು ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ತಾಲೂಕು ತಹಶೀಲ್ದಾರರು ಕೂಡ ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ದಾರೆ. ನನಗೆ ಅದಕ್ಕಿಂತ ಮೀರಿದ್ದು ಹೇಳಬೇಕು ಅಂತ ಈ ಸಂದರ್ಭದಲ್ಲಿ ಹೊಳಿತಾ ಇಲ್ಲ. ಯಾಕೆಂದ್ರೆ ಈ ಸಂದರ್ಭ ಹೇಗಿದೆ ಅಂತಂದ್ರೆ, ಈ ಹಸಿದ ಹೆಬ್ಬುಲಿಯನ್ನ ಬೇಕಾದ್ರೆ ಎದುರಿಸ್ಬೋದಂತೆ, ಆದರೆ ಹಸಿದ ಹೊಟ್ಟೆಯ ಮಕ್ಕಳನ್ನ ಮಾತ್ರ ಎದುರಿಸಲಿಕ್ಕೆ ಯಾರ ಕೈಲೂ ಕೂಡ ಸಾಧ್ಯವಿಲ್ಲ. ಆ ಕಾರಣಕ್ಕಾಗಿ ನಾನು ಹೇಳೋದಿಷ್ಟೇ, ಇಡೀ ಡಿ ವಿ ಜಿ ಅವರ ಬದುಕು ಅದು ನಮ್ಮೆಲ್ಲರಿಗೂ ನಮ್ಮ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥ ಒಂದು ಅತ್ಯಂತ ಸದವಕಾಶ ಅಂತ ಹೇಳಕ್ ಬಯಸ್ತೇನೆ. ನಮಗೆಲ್ರಿಗೂ ಗೊತ್ತಿರೋದೇನಪ್ಪ ಅಂತಂದ್ರೆ ಮಂಕುತಿಮ್ಮನ ಕಗ್ಗ ಬಗ್ಗೆ ಮಾತ್ರ. ನಮ್ಮ ನಾಗರಾಜ್ ಅವ್ರು ಮಾತಾಡ್ತಾ ಹೇಳಿದ್ರು, ಅದು ಇನ್ನೊಂದಿದೆ ನಿಮಗೆ, ಮರಳು ಮುನಿಯನ ಕಗ್ಗ ಕೂಡ ಅಷ್ಟೇ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಅರ್ಥಪೂರ್ಣವಾಗಿರ್ತಕ್ಕಂಥ ಸಾಹಿತ್ಯ ಕೃತಿ. ಅಂದರೆ ಡಿ ವಿ ಜಿ ಅವರು ಈ ನೆಲದಲ್ಲಿ ಹುಟ್ಟಿ ಈ ಜಾಗದಲ್ಲಿ ಬೆಳೆದು ಓದಿ ನಂತರ ಈ ಒಂದು ಎತ್ತರಕ್ಕೆ ಬೆಳೆದು ಸಾಹಿತ್ಯ ಕ್ಷೇತ್ರ ಮಾತ್ರವಲ್ಲ, ಇಡೀ ಎಲ್ಲ ಕ್ಷೇತ್ರಗಳಲ್ಲೂ ಕೈಯಾಡಿಸಿದವರವರು. ಅತ್ಯಂತ ವೈವಿಧ್ಯಮಯವಾದಂಥ, ಅತ್ಯಂತ ವಿಭಿನ್ನವಾದಂಥ ವ್ಯಕ್ತಿತ್ವ ಇದ್ದಂಥ ಡಿ ವಿ ಜಿ ಅವರು ನಮ್ಮ ಜಿಲ್ಲೆಯವರು, ಮುಳುಬಾಗಿಲವರು ಅಂತ ಹೇಳ್ಕೊಳ್ಳೋಕ್ಕೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕು. ನನಗೆ ಈ ಕೋಲಾರದ ಬಗ್ಗೆ ಯೋಚನೆ ಮಾಡುವಾಗ ಮೂವರು ತ್ರಿರತ್ನಗಳು ಜ್ಞಾಪಕ ಬರ್ತಾರೆ. ಈಗ ಅದು ಚಿಕ್ಕಬಳ್ಳಾಪುರ ಆಗಿರ್ಬೋದು, ಸರ್ ಎಂ ವಿ ಅವರು ಹಿಂದೆ ಕೋಲಾರದಲ್ಲಿ ಇದ್ದವರು ಅವರು ಮತ್ತು ಮಾಸ್ತಿ ವೆಂಕಟೇ ಡಿ ವಿ ಜಿ ಅವರು, ನಂತರ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ನವರು. ಡಿ ವಿ ಜಿ ಅವರು ಮಾಸ್ತಿ ವೆಂಕಟೇಶ್ನ ಅಯ್ಯಂಗಾರ್ನವರು ಆಲ್ಮೋಸ್ಟ್ ಸಮಕಾಲ ಇಬ್ಬರು. ಡಿ ವಿ ಜಿ ಅವರು ನಾಲ್ಕೈದು ವರ್ಷ ದೊಡ್ಡವರು. ಇವರಿಬ್ಬರಿಗೆ ಇರೋ ಎಂ ವಿ ನಮ್ಮ ಸರ್ ಎಂ ಈಶ್ವರಣ್ಣವರು ಅವರು ಐದು ವರ್ಷ ಯುವಕರವರು. ಕಾರಣಕ್ಕಾಗಿ ಆ ಒಂದು ಉನ್ನತ ಸ್ಥಾನದಲ್ಲಿದ್ದಾಗ ಅವರು ಅಷ್ಟು ಮೈಸೂರು ಸಂಸ್ಥಾನದಲ್ಲಿ ಸೇವೆ ಸಲ್ಲಿಸಿದವರು.
ಈ ಸೇವೆ ಮೈಸೂರು ಮಹಾರಾಜರು ನೀಡಿದಂಥ ಒಂದು ಪ್ರೋತ್ಸಾಹ ಮತ್ತು ಅವರ ಒಂದು ಆರಕ್ಷಣೆ ಈ ಯತ್ನಗಳಿಗೆ ಸಾಧ್ಯದ್ದು. ಕೋಲಾರ ಅಂತ ಹೇಳಿದ್ರೆ ಈ ಕಾರಣದಿಂದ ಅಲ್ಲ, ಸಾಹಿತ್ಯ ಸಂಸ್ಕೃತಿ ಆ ಕಾರಣದಿಂದ ಮಾತ್ರವಲ್ಲ, ಇನ್ನು ಅನೇಕ ವಿಚಾರಗಳಲ್ಲಿ ಕೂಡ ಬಹಳ ಆ, ಹೆಸರನ್ನ ಮತ್ತು ಖ್ಯಾತಿಯನ್ನ ಪಡೆದಿರ್ತಕ್ಕಂಥದ್ದು. ಮಂಕುನ ಕಗ್ಗ ಅಂತಂದ್ರೆ ವಿವೇಕಾನಂದರು ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಎಜುಕೇಶನ್ ಅಂತಂದ್ರೆ ಏನು ಅಂತ. ಶಿಕ್ಷಣ ಅಂತಂದ್ರೆ ನಾವು ಶಾಲೆನಲ್ಲಿ ಕೂತು ಸಿಲೆಬಸ್ನ ಪಾಠ ಹೇಳ್ಕೊಡ್ತೀವಲ್ಲ, ಅದಷ್ಟೇ ಎಜುಕೇಶನ್ ಅಲ್ಲ. ಶಿಕ್ಷಣ ಅಂತಂದ್ರೆ ವ್ಯಕ್ತಿತ್ವ ನಿರ್ಮಾಣ. ವ್ಯಕ್ತಿಯನ್ನ ಅವನಲ್ಲಿ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡೋ ಕೆಲಸ ಮಾಡಿದಾಗ ಮಾತ್ರ ಶಿಕ್ಷಣಕ್ಕೆ ಅದು ನಿಜವಾದಂಥ ಅರ್ಥ ಬರ್ತದೆ. ಆ ವ್ಯಕ್ತಿತ್ವ ನಿರ್ಮಾಣ ಮತ್ತು ಕ್ಯಾರೆಕ್ಟರ್ ಬಿಲ್ಡಿಂಗ್ ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ. ಚಾರಿತ್ರ್ಯವನ್ನು ನಿರ್ಮಾಣ ಮಾಡಬೇಕು. ಒಬ್ಬ ವ್ಯಕ್ತಿಯಲ್ಲಿ ಚಾರಿತ್ರ್ಯ ಮತ್ತು ವ್ಯಕ್ತಿತ್ವ ನಿರ್ಮಾಣ ಮಾಡ್ತಕ್ಕಂಥ ಆ ಶಕ್ತಿಯ ತಾಕತ್ತು ಯಾರಿಗಪ್ಪ ಇದೆ ಅಂತಂದ್ರೆ ಡಿ ವಿ ಜಿಯವರ ಬರಹಗಳಿಗಿದೆ. ಅದರಲ್ಲೂ ವಿಶೇಷವಾಗಿ ಆ ಮಂಕುತಿಮ್ಮನ ಕಗ್ಗಕ್ಕಿದೆ. ನಾನು ಎಲ್ಲ ಮಕ್ಕಳಲ್ಲಿ ಮತ್ತು ಇಲ್ಲಿರ್ತಕ್ಕಂಥ ಸಭಿಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಮಂಕುತಿಮ್ಮನ ಕಗ್ಗವನ್ನು ಓದಿ. ಬಹಳ ಸರಳವಾಗಿರ್ತಕ್ಕಂಥ ಪದ್ಯಗಳು, ಜೀವನಕ್ಕೆ ಹತ್ತಿರವಾಗಿರ್ತಕ್ಕಂಥ ಪದ್ಯಗಳು. ನಾವು ಪುಸ್ತಕದಲ್ಲಿ ಸಿಲೆಬಸ್ ಏನೇ ಓದಿದ್ರು ಕೂಡ ಆನಂತರದ ಸಮಯದಲ್ಲಿ ಈಗ ಕೆಲವು ಪದ್ಯ ಓದಿ, ಬರೀ ಓದಿದ್ರೆ ಸಾಲದು, ಅದನ್ನ ಸ್ವಲ್ಪ ಮನನ ಮಾಡ್ಕೊಳ್ಳಿ, ಅಂತ ಮಾಡ್ಕೊಳ್ಳಿ, ಸಾಧ್ಯವಾದರೆ ಕಂಠಪಾಠ ಮಾಡಿ, ಜೀವನಕ್ಕೆ ದಾರಿದೀಪವಾಗುತ್ತೆ ಅಂತ ಹೇಳ್ತಾ ನನ್ನ ಅವಧಿ ಮುಗಿದಿದೆ. ನಮಸ್ಕಾರ.